ಬಂದ್ಯಾ? ಯಾಕೆ ಲೇಟ್ ಆತಲ್ಲ? ಕೈಕಾಲು ಮುಖ ತಕೊಂಬ, ಊಟ ಮಾಡೋಂತಂತೇನ? ಯಾಕೆ ಸೈಲೆಂಟ್ ಅದಲ್ಲ? ಸ್ಕೂಲ್ದಾಗ ಮಕ್ಳ ಜೊತೆ ಜಗಳ ಮಾಡ್ದೆನ? ಟೀಚರ್ ಬೈದ್ರನ? ಏನಂದ್ರು?
ಅಪ್ಪ ಎಲ್ಲದಾರಮ್ಮ? ಯಾಕಮ್ಮ ನೀನು ಅಪ್ಪನ ಬಗ್ಗೆ ಕೇಳಿದ್ರೆ ಒಂಚೂರು ಹೇಳೋದೇ ಇಲ್ಲ.
ಯಾರು ಏನಂದ್ರಂತ ಹೇಳು.
ನೀ ಅಪ್ಪನ ಜೊತೆ ಜಗಳಾಡಿ ನಾ ಸಣ್ಣಕ್ಕಿದ್ದಾಗೆ ಎತ್ಕೊ ಬಂದಿದ್ದಂತ ಹೇಳ್ತಿದ್ರು. ಏನಾಯ್ತಮ್ಮ?
ಏನಿಲ್ಲ. ಮತ್ತೇನಂದ್ರು?
ಮತ್ತು ಡ್ಯಾನ್ಸ್ ಕ್ಲಾಸ್ನಾಗ ಡ್ರೆಸ್ ಕೋಡ್ ಹೇಳ್ಯಾರಮ್ಮ. ನಿಮ್ಮ ಅಮ್ಮನ ಕೈಯಲ್ಲಿ ಕೊಡ್ಸೋಕ್ಕಾಗಿಲ್ಲ ಅಂದ್ರೆ ಡ್ಯಾನ್ಸ್ ಕ್ಲಾಸ್ಗೆ ಬರಕ್ಕೆ ಹೋಗ್ಬೇಡ ಅಂದಾರ.
ಸರಿ, ಮುಖ ತಕೊಂಬೋಗು.
ಅಮ್ಮ, ಅಪ್ಪ ಯಾವಾಗ ಬರ್ತಾರಂತ ನೀ ಹೇಳೇ ಇಲ್ಲ.
ಆದಷ್ಟು ಜಲ್ದಿ ಬರ್ತಾರೆ, ನೀ ಹೋಗು.
ಅಮ್ಮ, ಊಟ. ಅಮ್ಮ, ನಾ ಗೌರ್ಮೆಂಟ್ ಸ್ಕೂಲ್ಗೆ ಓದ್ತೀನಮ್ಮ.
ಆಟ ಆಡಕ್ಕೆ ಪ್ರೈವೇಟ್ ಸ್ಕೂಲ್ ಹಚ್ಚಿ ನಿಂಗ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಫೀಸ್ ಕಟ್ಟಕತ್ತೀನಿ ಗೊತ್ತಾ?
ಅಮ್ಮ, ನೀ ಕಷ್ಟಪಡೋದು ನನ್ನ ಕೈಯಲ್ಲಿ ನೋಡೋಕ್ಕಾಗವಲ್ತಮ್ಮ.
ಏನು ಮಾಡೋದು, ಎಲ್ಲ ನಮ್ಮ ಹಣೆ ಬರಹ. ನನ್ನ ಜೀವನ ಆದಂಗೆ ನಿನ್ನ ಜೀವನ ಆಗಬಾರ್ದು. ಚಲೋತ್ನಾಗ ಓದಿ ಚಲೋತ್ನಾಗ ಮಾರ್ಕ್ಸ್ ತಗೊಂಬ. ಹ್ಞೂ.
ಯಾವ ಸ್ಕೂಲ್ ಆದರೆ ಏನಮ್ಮ, ನಾನು ಚಲೋನೇ ಓದ್ತೀನಿ. ಗೌರ್ಮೆಂಟ್ ಸ್ಕೂಲ್ನಾಗ ಫೀಸು ಇರಲ್ಲ, ಊಟನೂ ಫ್ರೀ ಕೊಡ್ತಾರ.
ಪವಿತ್ರ, ಹೇಳಿದ್ರೆ ಅರ್ಥ ಆಗ್ತತಿಲ್ಲ ನಿಂಗ? ಯಾಕೆ ಪ್ರೈವೇಟ್ ಸ್ಕೂಲ್ ಬಿಟ್ಟು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತೀನಿ ಅನ್ನೋ ಕುಂತಿ?
ಅದು ಇವತ್ತು ಸ್ಕೂಲ್ನಾಗ ಟೀಚರು.
ನೋಡ್ ಪವಿತ್ರ, ಈ ಸ್ಕೂಲಲ್ಲಿ ಓದಬೇಕು ಅಂತ ಹೇಳಿದ್ರೆ ದುಡ್ಡು ತುಂಬಾ ಬೇಕು. ಚಿಕ್ಕ ಫಂಕ್ಷನ್ ಇಂದ ಹಿಡಿದು ದೊಡ್ಡ ಫಂಕ್ಷನ್ವರೆಗೂ ದುಡ್ಡು ದುಡ್ಡು ದುಡ್ಡು. ದುಡ್ಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಸ್ಕೂಲಲ್ಲಿ ಓದಕ್ಕಾಗಲ್ಲ. ನೀನು ಮೊದಲೇ ಸಿಂಗಲ್ ಪೇರೆಂಟ್ಸ್ ಇದೆಯಾ, ಅದಕ್ಕೋಸ್ಕರ ನಿಮ್ಮಮ್ಮ ಸ್ಕೂಲಿಗೆ ಬಂದಾಗೆಲ್ಲ ಹೇಳ್ತಾ ಇರ್ತೀನಿ ಮಗುನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ ಅಂತ. ಆದ್ರೆ ನಿಮ್ಮಮ್ಮ ನನ್ನ ಮಾತೇ ಕೇಳಿಲ್ಲ. ನೀನೊಂದ್ಸಲ ಮನೆಗೋಗಿ ಹೇಳು ಅಮ್ಮಗೆ, ಟೀಚರ್ ಹೇಳಿದ್ರು ಅಮ್ಮ ನನ್ನನ್ನು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಬೇಕಂತೆ ಅಂತ.
ಅದೆಲ್ಲ ನಾನು ನೋಡ್ಕೋತೀನಿ, ನೀವು ಓದೋದ್ರ ಕಡೆ ಗಮನ ಕೊಡು. ಮತ್ತು ನಿಮ್ಮ ಟೀಚರ್ಗೂ ಹೇಳು, ಫೀಸ್ ಕಟ್ಟೋದು ನಾವು, ಅವ್ರೇನು ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ.
ಸರಿ ಅಮ್ಮ.
ಭಾಳ ದಿವಸ ಆಗಿಂದ ಕಾಲ್ ಮಾಡ್ಯಾಳ. ಹಲೋ.
ಹಲೋ.
ಭಾಳ ವರ್ಷ ಆಗಿಂದ ನೆನ್ಪು ಮಾಡ್ಕೊಂಡು ನನಗೆ.
ಯಾರ ಸಲ ಫೋನ್ ಮಾಡಿನಂತ ನಿಂಗೂ ಗೊತ್ತು ಅನ್ಕೋತೀನಿ.
ಹಾಂ ಗೊತ್ತು, ನೀ ನನ್ನ ಸಂಬಂಧ ಅಂತೂ ಕಾಲ್ ಮಾಡಿರಂಗಿಲ್ಲ, ನನ್ನ ಮಗಳ ಸಂಬಂಧ ಮಾಡಿರ್ತಿ ಅಂತ ಗೊತ್ತು. ಏನು ಸಮಾಚಾರ?
ಪವಿತ್ರ ಅಪ್ಪ ಬೇಕು ಅಂತ ಹಠ ಮಾಡಕತ್ತಾಳ.
ನಾನು ಫಸ್ಟಿಂದಾನೇ ಹೇಳಾತೀನಿ, ನನ್ನ ಮಗಳು ನಾನೇ ನೋಡ್ಕೋತೀನಂತ.
ಅದು ಈ ಜನ್ಮದಾಗೂ ಸಾಧ್ಯ ಇಲ್ಲ. ಅದು
ಸರಿ, ಏನು ಮಾಡ್ಬೇಕು ಹೇಳು.
ನನ್ನ ಮಗಳ ಸಲುವಾಗಿ ನಾನು ಸೋಲ್ತೀನಿ. ಆಕಿನ ಫ್ಯೂಚರ್ ಚಲೋ ಇರಬೇಕು, ಆಕಿಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು. ಅದ್ರ ಸಲುವಾಗಿ ನೀನು ನಿನ್ನ ಕೆಟ್ಟ ಚಟನೆಲ್ಲ ಬಿಡಿಸಿ ನಮ್ಮ ಜೊತೆ ಚಲೋತ್ನಾಗಿರ್ಬೇಕು.
<laughs> ಎಲ್ಲಿ ಹೋಯ್ತು ನಿನ್ನ ಹಠ?
ಕೆಲವೊಮ್ಮೆ ಇನ್ನೊಬ್ರಿಗೋಸ್ಕರ ಜೀವನ ಮಾಡಬೇಕಾಗುತ್ತ. ನಾನು ನನ್ನ ಮಗಳಿಗೋಸ್ಕರ ಜೀವನ ಮಾಡೋಗುಂತೀನಿ. ಹಂಗಂತ ನೀನು ಕ್ಷಮಿಸಿನಂತ ಅನ್ಕೋಬೇಡ. ಒಂದು ಹೆಣ್ಣು ಏನು ಬೇಕಾದರೂ ಹಂಚ್ಕೋತಾಳ, ಆದ್ರೆ ಆಕಿನ ಗಂಡನ ಹಂಚ್ಕೊಳ್ಳಲ್ಲ. ಇನ್ಮೇಲಾದರೂ ಹುಡುಗಿರ್ ಚಟ ಬಿಟ್ಟು ನಿಯತ್ತಾಗಿರೋದು ಕಲಿ.
ನೀನು ಭಾಳ ಲೇಟ್ ಮಾಡಿದೆ. ನೀನು ನನ್ನ ಲೈಫ್ ಒಳಗೆ ಬರಲ್ಲ ಅಂದ್ಕೊಂಡು ಬೇರೆ ಮದುವೆ ಆಗೀನಿ.
ಮನೆ ಮುಂದೆ ಆಟವಾಡುತ್ತಿದ್ದ 10 ವರ್ಷದ ಮಗು ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿ ಓಡಿ ಹೋದ ನೀಚ.
ಪವಿತ್ರ ಬಂದಿದ್ಲೇನಪ್ಪ?
ಇಲ್ಲ ಆಂಟಿ, ನಾವು ನೋಡಿಲ್ಲ.
ಪವಿ, ಪವಿ, ಏ ಪವಿತ್ರ ನೋಡ್ದೇನಾ?
ಇವತ್ತು ಆಟ ಆಡಕ್ಕೂ ಬಂದಿಲ್ಲ.
ಪವಿ! ದೇವ್ರೆ, ಪವಿತ್ರಗೆ ಏನೂ ಆಗದೆ ಇರಂಗೆ ನೋಡ್ಕೊಪ್ಪ. ಯಾಕೆ ದೇವ್ರೆ ಎಲ್ಲನೂ ನಂಗೆ ಕಷ್ಟ ಕೊಡ್ತಿ?
ಹಿಂಗ್ಯಾಕ್ ಅಳಕ್ ಕುಂತಿದಿ?
ಪವಿ, ಎಲ್ಲೋಗಿದ್ದಿಷ್ಟೊತ್ತು? ನಿಂಗೇನೂ ಆಗಿಲ್ಲಲ್ಲ?
ನನಗೇನಾಗ್ತದಮ್ಮ?
ಏನಿಲ್ಲಮ್ಮ, ಇನ್ಮೇಲೆ ಹೊರಗೆಲ್ಲೂ ಆಟ ಆಡಕ್ಕೆ ಹೋಗ್ಬೇಡ, ನನ್ನ ಕಣ್ಮುಂದೆನೇ ಆಟ ಆಡು, ಆಯ್ತಾ?
ಆಯ್ತು ಸರಿ ಅಮ್ಮ.
ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಎಷ್ಟೋ ವರ್ಷಗಳಾಯಿತು. ಆದರೆ ಹೆಣ್ಣಿಗಿನ್ನೂ ಸ್ವತಂತ್ರ ಅನ್ನೋದು ಸಿಕ್ಕೇ ಇಲ್ಲ. ಹೆಣ್ಣು ಎಷ್ಟೇ ಕಲಿತ್ರೂ ಗಂಡನ ಆಸರೆ ಬೇಕೇ ಬೇಕು. ಮಗು ಇದ್ದಾಗ ಅಪ್ಪನ ಆಸರೆ ಬೇಕು, ಬೆಳೆದ ಮೇಲೆ ಅಣ್ಣ ತಮ್ಮಂದಿರ ಆಸರೆ ಬೇಕು, ಮದುವೆಯಾದ ಮೇಲೆ ಗಂಡನ ಆಸರೆ ಬೇಕು, ವಯಸ್ಸಾದ ಮೇಲೆ ಮಗನ ಆಸರೆ ಬೇಕು. ಒಟ್ಟಾರೆ ಎಲ್ಲ ಹಂತದಲ್ಲೂ ಹೆಣ್ಣಿಗೆ ಗಂಡಿನ ಆಸರೆ ಬೇಕೇ ಬೇಕು. ಗಂಡಿನ ಆಸರೆ ಇಲ್ಲದಿರುವ ಹೆಣ್ಣಿನ ಬಾಳು ಕಣ್ಣೀರಿನ ಗೋಳು.